ನೀವ್ ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ ಸಮಾಜಮುಖಿ.
ಲಕ್ಷ್ಮೇಶ್ವರ ಪಟ್ಟಣದ ಹಳ್ಳದಕೇರಿಯಲ್ಲಿ ಬರುವ ಪ್ರಮುಖ ರುದ್ರಭೂಮಿ ಗಿಡ ಗಂಟೆಗಳಿಂದ ತುಂಬಿ ಹೋಗಿದ್ದು, ಶವ ಸಂಸ್ಕಾರಕ್ಕೆ ಬರುವ ಸಾರ್ವಜನಿಕರು ಜೆಸಿಬಿ ತೆಗೆದುಕೊಂಡು ಹೋಗಿ ಸ್ವಚ್ಛ ಮಾಡಿ ಶವ ಸಂಸ್ಕಾರ ಮಾಡಿ ಬರುವ ಪರಿಸ್ಥಿತಿ ಇದೆ. ಇಂದು ಹಳ್ಳದಕೇರಿಯ ನಿವಾಸಿಯೊಬ್ಬರು ಮೃತಪಟ್ಟಿದ್ದರು. ಅವರ ಸಂಸ್ಕಾರಕ್ಕೆ ಬಂದ ಕುಟುಂಬದವರ ಜೊತೆಗೆ ಹಳ್ಳದಕೇರಿಯ ನಿವಾಸಿಗಳೇ ಜೆಸಿಬಿಯನ್ನ ತೆಗೆದುಕೊಂಡು ಬಂದು ಸ್ಮಶಾನವನ್ನ ಸ್ವಚ್ಛ ಮಾಡಿ ಶವ ಸಂಸ್ಕಾರ ಮಾಡಿದ್ದಾರೆ. ಇದು ಪಟ್ಟಣದ ಪ್ರಮುಖ ರುದ್ರಭೂಮಿಯಾಗಿದ್ದು, ಪಟ್ಟಣದ ಬಹುತೇಕ ಶವ ಸಂಸ್ಕಾರಗಳು ಇಲ್ಲೇ ನಡೆಯುತ್ತವೆ. ಆದರೆ ಈ ರುದ್ರಭೂಮಿಯಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ರುದ್ರಭೂಮಿಗೆ ಕಾಂಪೌಂಡ್ ಇಲ್ಲ, ಬೆಳಕಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆಯೂ ಇಲ್ಲ. ಸ್ಮಶಾನದ ತುಂಬ ಗಿಡ ಗಂಟೆಗಳು ಬೆಳೆದಿದ್ದು, ಸ್ಥಳೀಯರು ಇಲ್ಲಿಯೇ ಬಹಿರ್ದೆಸೆಗೆ ತೆರಳುತ್ತಾರೆ. ಇದರಿಂದ ಶವ ಸಂಸ್ಕಾರಕ್ಕೆ ಬರುವವರು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ತಮ್ಮ ಅಸಮಾಧಾನ ಹೊರಹಾಕಿದ ಹಳ್ಳದಕೇರಿಯ ನಿವಾಸಿ ಮಹೇಶ್ ಹಾದಿಮನಿ, ಸ್ಮಶಾನದಲ್ಲಿನ ಈ ಅವ್ಯವಸ್ಥೆಯಿಂದ ಶವ ಸಂಸ್ಕಾರಕ್ಕೆ ಬರುವವರಿಗೆ ತುಂಬಾ ತೊಂದರೆ ಉಂಟಾಗಿದೆ.
ಈ ರುದ್ರಭೂಮಿಯಾಗ ಪೂರ PGಲಿ ಕಂಟ್ರಿ. ಯಾರು ಬಂದರು ಸ್ಮಶಾನ ಮಾಡಬೇಕು, ಒಂದು ಶವ ತೊಗೊಂಬರ್ಬೇಕು ಅಂತಂದ್ರೆ JCB ತೊಗೊಂಬರ್ಬೇಕು, ಆ PGಲಿ ಕಂಡಿ ತೆಗಿಬೇಕು, ಆ ಪರಿಸ್ಥಿತಿ ಆಗೈತಿ. ಆಮ್ಯಾಗ ಇಲ್ಲಿ ಬರಾಕು ಆಗೋದಿಲ್ಲ, ಮಳೆಗಾಲದಾಗ ಹೋಗಕ್ಕೆ ಅಡ್ಡಾಡಕ್ಕೆ ಆಗಲ್ಲ. ಇಲ್ಲಿ ಒಂದು ಚಿತಾಗಾರ ಇಲ್ಲ. ಈಗ ವೀರಶೈವ ರುದ್ರಭೂಮಿ ಅಂದ್ರೆ ಒಂದು ಚಿತಾಗಾರ ಬೇಕು, ಎಲ್ಲ ಬೇಕು, ಏನೂ ಇಲ್ಲ ಫೆಸಿಲಿಟಿ ಇಲ್ಲಿ. ಆಮ್ಯಾಗ ಲಕ್ಷ್ಮೇಶ್ವರದಾಗ 90% ಇಲ್ಲೇ ಬರೋದು ರುದ್ರಭೂಮಿಗೆ. ಈ ರುದ್ರಭೂಮಿಗೆ ಏನೂ ಕೊಟ್ಟಿಲ್ಲ. ಆಮ್ಯಾಗ ಪುರಸಭೆ ಅಂತೂ ಏನು ಅನುಕೂಲ ಇಲ್ಲ. ಅದಕ್ಕೆ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ರಿ ಅಂತ ನಾವು ಕೇಳ್ಕೊಳ್ತೀವಿ.
ನಾವಿವತ್ತು ಲಕ್ಷ್ಮೇಶ್ವರ ಪಟ್ಟಣದ ಪ್ರಮುಖ ರುದ್ರಭೂಮಿ ಹಿರೇಬಣ್ಣದಲ್ಲಿ ಬರ್ತಕ್ಕಂಥ ರುದ್ರಭೂಮಿಯಲ್ಲಿದ್ದೀವಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಶವ ಸಂಸ್ಕಾರ ಮಾಡಲಿಕ್ಕೆ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗಿದೆ. ಇಲ್ಲಿ ಹಲವು ಬಾರಿ ಪುರಸಭೆಗೆ ಈ ಒಂದು ಸ್ಮಶಾನವನ್ನು ಸ್ವಚ್ಛ ಮಾಡಲಿಕ್ಕೆ ಹೇಳಿದ್ರು ಕೂಡ ಯಾವುದೇ ತಲೆ ಕೆಡಿಸ್ಕೊಂಡಿಲ್ಲ. ಹಾಗಾಗಿ ಇವತ್ತು ಹಳ್ಳದಕೇರಿಯ ಎಲ್ಲ ನಿವಾಸಿಗಳು ಬಂದು ತಾವೇ ಸ್ವತಃ ಒಂದು JCBಯನ್ನು ತರಿಸಿ ಈ ಒಂದು ಸ್ಮಶಾನವನ್ನು ಸ್ವಚ್ಛ ಮಾಡುವಂಥ ಕಾರ್ಯವನ್ನು ಕೈಗೊಂಡಿದ್ದಾರೆ. ಈ ಒಂದು ಸ್ಮಶಾನಕ್ಕೆ ಯಾವುದೇ ರೀತಿ ಇರ್ತಕ್ಕಂಥ ಕಾಂಪೌಂಡ್ ಇಲ್ಲ, ಯಾವುದೇ ರೀತಿ ಇರ್ತಕ್ಕಂಥ ಮೇಲ್ಛಾವಣಿ ಇಲ್ಲ. ಇಲ್ಲಿ ಒಂದು ಶವ ಸಂಸ್ಕಾರಕ್ಕೆ ಬರುವಂಥವ್ರಿಗೆ ಕೂರ್ಲಿಕ್ಕೆ ವ್ಯವಸ್ಥೆ ಇಲ್ಲ. ಪ್ರಮುಖ ರುದ್ರಭೂಮಿ ಆಗಿರೋದ್ರಿಂದ 90%ರಷ್ಟು ಲಕ್ಷ್ಮೇಶ್ವರದ ಶವ ಸಂಸ್ಕಾರ ಇಲ್ಲೇ ಮಾಡೋದ್ರಿಂದ ಇಲ್ಲಿ ಭಾಳಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಈ ಎಲ್ಲ ಸ್ಮಶಾನ ನೋಡಿ ಬಹಳಷ್ಟು ವರ್ಷಗಳಿಂದ ಬೇಲಿಯಿಂದ ತುಂಬಿ ಹೋಗಿದೆ. ಇಲ್ಲಿ ಏನು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುರಸಭೆಯವರು ಯಾವುದೇ ಕ್ರಮ ಕೈಗೊಳ್ಳದೆ ಇರ್ತಕ್ಕಂಥದ್ದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಹೀಗೆ ಮುಂದುವರೆದಿದ್ದಲ್ಲಿ ಎಲ್ಲ ಲಕ್ಷ್ಮೇಶ್ವರದ ವೀರಶೈವ ಲಿಂಗಾಯತ ಸಮಾಜದ ಬಾಂಧವರು ಪುರಸಭೆಯ ಮುಂದೆ ಧರಣಿ ಕೂಡ್ತೀವಿ ಅಂತ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಈಗಾಗಲೇ ಹಲವು ಬಾರಿ ಮನವಿ ಕೊಟ್ಟರು ಕೂಡ ಮುಖ್ಯಾಧಿಕಾರಿಗಳಾಗಲಿ, ಪುರಸಭೆ ಅಧ್ಯಕ್ಷರು ಆಗಲಿ, ಯಾವುದೇ ಸದಸ್ಯರುಗಳು ಕೂಡ ಆಗಲಿ ಈ ಬಗ್ಗೆ ಕ್ರಮ ಕೈಗೊಳ್ಳದೇ ಇರುವುದು ಯಕ್ಷ ಪ್ರಶ್ನೆ ಆಗಿದೆ.
ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ರುದ್ರಭೂಮಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು ಎಂದು ಒತ್ತಾಯಿಸಿದರು. ಅಲ್ಲದೆ ತಮ್ಮ ಈ ಬೇಡಿಕೆ ಈಡೇರಿಸದೇ ಇದ್ದರೆ ಪುರಸಭೆಯ ಮುಂದೆ ಧರಣಿ ಕೂರಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.